ನಮಸ್ಕಾರ ರೀಪ ಎಲ್ಲರಿಗೂ. No 1 news kannada ಯೂಟ್ಯೂಬ್ದಾಗ ಮೊದಲ ಬಟನ್ ಹೊಡ್ರಿ. ಮೊದಲ ಬಟನ್ ಹೊಡೆದ ತಕ್ಷಣ ನಿಮಗೆ ನೇರವಾಗಿ ಸುದ್ದಿ ಬರ್ತಾವೆ. ಬಹಳ ಖತರ್ನಾಕ್ ಸುದ್ದಿಗಳ ರಾಜಕೀಯ ವಿಶ್ಲೇಷಣೆ, ಸತ್ಯ ಮತ್ತು ಖಚಿತ ಸುದ್ದಿಗಾಗಿ No 1 news kannada ಜವಾರಿ ಕಾಕಾನ ನೀವು ಮರ್ಯಾಕ ಸಾಧ್ಯ ಇಲ್ಲ. ಬಹಳ ಪ್ರೀತಿ ಕೊಡಾಕತ್ತೀರಿ. ಹಂಗಾದ್ರೆ ಯಾವುದು ಸುದ್ದಿ ತಂದೇನ್ ಈಗ ಸುದ್ದಿ ನೋಡ್ರಿ. ಮತ್ತೆ ಗುಡುಗಿದ ಜಾರಕಿಹೊಳಿ ರಮೇಶ್ ಸಾವ್ಕಾರ್ ಗೋಕಾಕದಿಂದ. ಏನು ಕಾಕ ಏನು ಹೇಳಾಕತಿ ಅಂತಿರ್ಬೇಕು. ರಮೇಶ್ ಜಾರಕಿಹೊಳಿ ಸುಮ್ಮ ಕೊಂಡು ಅಂತ ಜಾಯಮಾನದ ವ್ಯಕ್ತಿ ಅಲ್ಲ. ರಾಜಕಾರಣವೇ 30-35 ವರ್ಷದಿಂದ ಅರಗಿ ಕುಡಿದಂಥ ವ್ಯಕ್ತಿ. ತನ್ನ ಅಪಾರ ಲಕ್ಷ ಲಕ್ಷ ಅಭಿಮಾನಿಗಳ ಯಾವಾಗಲೂ ಅವರಿಗೆ ನಿರಾಶೆ ಮಾಡಲಾರದಂಥ ವ್ಯಕ್ತಿ. ಮತ್ತೆ ರಮೇಶ್ ಜಾರಕಿಹೊಳಿ ಅಖಾಡಕ್ಕೆ. ಬೆಳಗಾವಿ ಲೋಕಸಭಾ ಇವತ್ತು ಕರ್ನಾಟಕ ನೋಡಕತೈತ್ರಿ. ಇಲ್ಲಿ ಜಿದ್ದ ಜಗ್ಗಾಟದ ಭಾರೀ ಕದನ. ಇಲ್ಲಿ Ramesh Jarkiholi versus Lakshmi Hebbalkar big fight. Jagadish Shettar ಸಾಹೇಬರು ಯಾವಾಗ ಬೆಳಗಾವಿ ಲೋಕಸಭಾ ಇಲೆಕ್ಷನ್ದಾಗ ಟಿಕೆಟ್ ಸಿಗ್ತೈತೆ ಅಂತ ಹೇಳಿದ ತಕ್ಷಣ ಎಷ್ಟೋ ಜನರು ಅವರ ಅನುಯಾಯಿಗಳು, ಪಕ್ಷದ ಕಾರ್ಯಕರ್ತರು ಸಹಿತ ಗೋ ಬ್ಯಾಕ್ ಅಂದರು. ಈಗ ಇನ್ನು ಬಾರಿ ಜಗದೀಶ್ ಶೆಟ್ಟರ್ ಅನ್ನಕತ್ತಾರ. ಎಲ್ಲಿ ನೋಡಿದಲ್ಲಿ ಜಗದೀಶ್ ಶೆಟ್ಟರ್ಗೆ ಭಾರಿ ಬೆಂಬಲ ಸೂಚನೆ ಮಾಡಾಕತ್ತಾರ್ರಿ. ಈಗ ಸಾಹುಕಾರ ಸುಮ್ಮ ಕೂತಿಲ್ಲ ರಮೇಶ ಜಾರಕಿಹೊಳಿ. ರಮೇಶ ಜಾರಕಿಹೊಳಿ ಏನು ಮಾಡ್ತಾರ ಗೊತ್ತೈತೇನ್ರಿ? ಇದೇ ಕಲ್ಲೊಳ್ಳ್ಯಾಗ ಒಂದು ಕಾರ್ಯಕ್ರಮ ಆಗತೈತಿ. ಆ ಕಾರ್ಯಕ್ರಮದಾಗ ಇದೇ ಸ್ವತಃ ಜಗದೀಶ್ ಶೆಟ್ಟರ್ ಹೇಳ್ತಾರ, ನೀವು ಲಕ್ಷ ಮಂದಿ ಕೂಡಿದ್ದು ನೋಡಿದ್ರೆ ಇದು BJP ಕಾರ್ಯಕರ್ತರ ಸಭಾ ಅಲ್ಲ, ಇದು ವಿಜಯೋತ್ಸವ ಅಂತಾರ. ಹಂಗಾದ್ರೆ ಜಗದೀಶ್ ಶೆಟ್ಟರ್ಗೆ ಭಾಳ ಕನ್ಫರ್ಮ್ ಆಗೈತಿ, ಬಿಗ್ ಟಾನಿಕ್ ಸಿಗಾಕತೈತಿ. ರಮೇಶ್ ಜಾರಕಿಹೊಳಿ ಇದೇ ಸವದತ್ತಿ ಭಾಗದಲ್ಲಿ ಅಲ್ಲಿಯ ನೇತಾರನಾದಂಥ ಸಹಕಾರಿ ರಂಗದ ಧುರೀಣ ಪಂಚನಗೌಡ ದ್ಯಾಮನಗೌಡರ ನೇತೃತ್ವದಲ್ಲಿ ವಿರೂಪಾಕ್ಷಿ ಮಾಮನಿ, ರತ್ನ ಮಾಮನಿ, ಸೌರಭ ಚೋಪ್ರಾ ಈ 4 ಜನರ ನೇತೃತ್ವದಲ್ಲಿ ಇದೇ ಸವದತ್ತಿ ಭಾಗದಲ್ಲಿ ಜಗದೀಶ್ ಶೆಟ್ಟರ ನೇತೃತ್ವದಲ್ಲಿ ಒಂದು ಸಭಾ ಮಾಡ್ತಾರೆ. ಸಭಾದಲ್ಲಿ ನಿರೀಕ್ಷೆ ಮೀರ್ತೈತ್ರಿ. ಜನ ಎಲ್ಲಿಂದೋ ತಂಡೋಪತಂಡವಾಗಿ ಬರ್ತೈತಿ. ರಾಮದುರ್ಗ ಬೈಲಹೊಂಗಲ ಸವದತ್ತಿದಿಂದ ಬಹಳ ನೆಟ್ವರ್ಕ್ ಮಾಡಾಕತ್ತಾ ಇದೆ ರಮೇಶ ಜಾರಕಿಹೊಳಿ. ಹಂಗಾದ್ರೆ ಜಗದೀಶ ಶೆಟ್ಟರ್ಗ ರಮೇಶ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಬೆನ್ನೆಲುಬಾಗಿ ನಿಂತಾರ ಅಂದ ಮೇಲೆ ಇನ್ನು ಜಗದೀಶ ಶೆಟ್ಟರ್ ಭಾಳ ಬಿಗ್ ಟಾನಿಕ್ ಬಂದಂಗ ಲವಲವಿಕೆಯಿಂದ ಓಡಾಡಕತ್ತಾರ, ಮಣಿನೂ ಮಾಡ್ಯಾರ. ಹಂಗಾದ್ರೆ ಬೆಳಗಾವಿ ಕದನ ಇನ್ನು ಪ್ರಾರಂಭ ಆಗುದಲ್ರಿ.
ಯಾವಾಗ ರಮೇಶ್ ಜಾರಕಿಹೊಳಿ ಸವದತ್ತಿ ಅಖಾಡದಾಗ ಇಳಿತಾರ, ಅಲ್ಲಿ ಪಂಚನಗೌಡ ದ್ಯಾಮನಗೌಡರು ಮತ್ತು ಅವರ ಹಿತೈಷಿಗಳು, ಅವರ ಆತ್ಮೀಯ ಮಿತ್ರರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಕೂಡಿಸಿದ ನೋಡಿದ ಮೇಲೆ ಏನ್ರಿ ಗೌಡ್ರ ಎಟ್ ಮಂದಿನ ಕೂಡಿಸೇರಿ, ಸೌರಭ್ ಚೋಪ್ರಾ, ವಿರೂಪಾಕ್ಷಿ ಮಾಮಣಿ, ರತ್ನಾ ಮಾಮಣಿ. ಇದನ್ನು ನೋಡಿದ್ರೆ ಜಗದೀಶ್ ಶೆಟ್ಟರ ಪಕ್ಕದಲ್ಲಿ ಇರುವಂಥ ಸಂಸದೆ ಮಂಗಳಾ ಅಂಗಡಿಯವ್ರನ್ನ ಉದ್ದೇಶಿಸಿ ಒಂದು ಮಾತು ಹೇಳ್ತಾರ, ಇದು ವಿಜಯೋತ್ಸವದ ನಗೆ. ಹಂಗಾದ್ರೆ ಆ ವಿಡಿಯೋಗಳನ್ನ ತೋರಿಸಬೇಕಲ್ರಿ. ಜಗದೀಶ್ ಶೆಟ್ಟರ್ ಅವರ ಈ ಸವದತ್ತಿ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಪಂಚನಗೌಡ ದ್ಯಾಮನಗೌಡರ ಅವರು ತಮ್ಮ ಶಕ್ತಿ ತೋರಿಸೋ ಸಲುವಾಗಿನ ಸೌರಭ ಚೋಪ್ರಾ, ವಿರೂಪಾಕ್ಷಿ ಮಾಮಣಿ ಮತ್ತು ರತ್ನಾ ಮಾಮಣಿ ಇವ್ರು ಎಲ್ಲರೂ ಒಂದಾಗ್ಯಾರ ಅಂದಮೇಲೆ ಅಲ್ಲಿ 25,000 ಲೀಡು ತೋರಿಸ್ತೀನಿ ಅಂತಾನ ರಮೇಶ ಜಾರಕಿಹೊಳಿ. ಹಂಗಾದ್ರೆ ರಮೇಶ್ ಜಾರಕಿಹೊಳಿ ಶಕ್ತಿ ಎಷ್ಟೈತೆ ನೋಡ್ರಿ. ಅಲ್ಲಿ ಚಿಕ್ಕ ರೇವಣ್ಣ ದಾಪುಗಾಲು, ಚಿಕ್ಕ ರೇವಣ್ಣ ಕುರುಬ ಸಮಾಜದ ಧುರೀಣ, ಅಲ್ಲಿ ರಾಮದುರ್ಗ ಮತ್ತು ಬೈಲಹೊಂಗಲದಲ್ಲಿ ಇರುವಂಥ ಎಲ್ಲ ಸಮಾಜದವರನ್ನ ಒಂದುಗೂಡಿಸಿ ಒಂದು ಸೌದತ್ತಿಯಲ್ಲಿ ಸಭಾ ಮಾಡಿ ರಮೇಶ ಜಾರಕಿಹೊಳಿ ಗುಡುಗಿದ ನೋಡಿದ್ರ ಇನ್ನು ಇದು ಸಂದೇಶ ಹೋಗುದು ಮೋದಿಯವರ ಕಿವಿಗೆ ಬೀಳುದಲ್ರಿ. ಇನ್ನು ಮೋದಿಯವರು ಬರಾವ್ರಿ, ಯೋಗಿ ಆದಿತ್ಯನಾಥ್ ಬರಾವ್ರ, ಅಮಿತ್ ಶಾ ಬರಾವ್ರ, ಇನ್ನೂ ಅನೇಕ ಘಟಾನುಘಟಿಗಳ ಬರಾವ್ರ. ಹಂಗಾದ್ರೆ ಜಗದೀಶ್ ಶೆಟ್ಟರ್ ಸಾಹೇಬ್ರಿನ್ನ ಭಾಳ ನಿರಾಶಾದಾಯಕದಿಂದ ತಿರುಗಾಡೋದು ಅವಶ್ಯಕತೆ ಇಲ್ಲ, ಬಹಳ ಖುಷಿಯಿಂದ ಲವಲವಿಕೆಯಿಂದ ತಿರುಗಾಡಬೇಕು. ಅದೇ ರೀತಿ ಕಾರ್ಯಕರ್ತರ ಬೆನ್ನ ಹತ್ಯಾರ ಅಂದ ಮೇಲೆ ಜಗದೀಶ್ ಶೆಟ್ಟರ್ಗೆ ಒಂದು ಬೋನಸ್ ಸಿಗುವಲ್ಲಿ ಸಂದೇಹ ಇಲ್ಲಲ್ರಿ. ಕಾಂಗ್ರೆಸ್ ಭಾಳ ನಾಗಾಲೋಟದಿಂದ ಓಡಾಕತೈತಿ, ಈಗಲೂ ಓಡಾಕತ್ತಿತ್ತು. ಆ ಕುದುರೆಯನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯವಿಲ್ಲ ಅಂತ ನಾವೇ ಸುದ್ದಿ ಬಿತ್ತರಿಸಿದೀವಿ. ಈಗ ಆ ಕುದುರೆಯನ್ನು ಕಟ್ಟಿ ಹಾಕಲಿಕ್ಕೆ ಇದೇ ರಮೇಶ್ ಜಾರಕಿಹೊಳಿಯಲ್ಲಿ ಅಖಾಡ ಕೇಳದಂದ ಮೇಲೆ ಇನ್ನು ಅಲ್ಲಿಯ ಲಕ್ಷಾಂತರ ಅಭಿಮಾನಿಗಳು ರಮೇಶ್ ಜಾರಕಿಹೊಳಿ ಮಾತು ಕೇಳ್ತಾರ್ರಿ. ಪ್ರತಿಯೊಂದು ಕ್ಷೇತ್ರದಲ್ಲಿ 25,000 ಲೀಡ್ ಕೊಡ್ತೀನಿ ಅಂತ ಹೇಳ್ಯಾರ್ರಿ. ಹಂಗಾದ್ರೆ ಇನ್ನು ಜಗದೀಶ್ ಶೆಟ್ಟರ್ ಲೋಕಸಭಾ ಅಭ್ಯರ್ಥಿ ಆಗ್ತಾರೋ? ಭಾರತೀಯ ಜನತಾ ಪಕ್ಷದ ಶಕ್ತಿ, ಭಾರತೀಯ ಜನತಾ ಪಕ್ಷದಿಂದ ಇದೇ ಜಗದೀಶ್ ಶೆಟ್ಟರ್ ದ್ವೇಷ ರಾಜಕಾರಣ ಮಾಡೋದಿಲ್ಲ, ಬೆಂಕಿ ಮಾತಾಡೋದಿಲ್ಲ. ಎಲ್ಲ ಜಾತಿ ಸರ್ವ ಜನಾಂಗದವರನ್ನ ಒಂದೇ ವೇದಿಕೆಯಲ್ಲಿ ಕರೆದುಕೊಂಡು ಹೋಗುವಂಥ ಜಾತ್ಯತೀತ ನಾಯಕ ಜಗದೀಶ್ ಶೆಟ್ಟರ್ ಅವರ ಬೆನ್ನ ಹಿಂದೆ ಇದೇ ಗೋಕಾಕ ತಾಲೂಕಿನಲ್ಲಿ ಇತಿಹಾಸ ನಿರ್ಮಾಣ ಮಾಡಿದಂಥ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದರೂ ಸಹಿತ ಒಂದು ಕೋಮುಗಲಭೆ ಇಲ್ಲ, ಒಂದು ಬೆಂಕಿ ಮಾತು ಇಲ್ಲ, ಒಂದು ಜಾತಿ ಜಾತಿ ಮಧ್ಯಗಳೇ ಜಗಳವಿಲ್ಲ. ಕರ್ನಾಟಕ ರಾಜ್ಯ ಇವತ್ತು ಗೋಕಾಕ ನೋಡಾಕತೈತಿ. ಅಂತ ರಮೇಶ ಜಾರಕಿಹೊಳಿ ಇನ್ನು ಸವದತ್ತಿ ದಾಪುಗಾಲು, ಇನ್ನು ರಾಮದುರ್ಗ, ಬೆಳಗಾವಿ ನಗರ ಗ್ರಾಮೀಣ, ಇನ್ನು ಅನೇಕ ಕ್ಷೇತ್ರಗಳಲ್ಲಿ ರಮೇಶ ಜಾರಕಿಹೊಳಿ ತಿರುಗಾಡಿದ.
ಇನ್ನು ಕಾಂಗ್ರೆಸ್ಗೆ ಒಂದು ಭಾರಿ ಮುಳ್ಳಾಗಿ ಬೆನ್ನ ಹತ್ತತಾನ ಇದೆ ರಮೇಶ ಜಾರಕಿಹೊಳಿ. ಹಂಗಾದ್ರೆ ಒಂದು 10 ಫೋಟೋ ಹಾಕಾಕತ್ತ ನೋಡ್ತೀರಿ ಹೆಂಗೆ ಪಂಚನಗೌಡ ದ್ಯಾಮನಗೌಡರ ತಮ್ಮ ಒಂದು ಕರೆಯ ಮುಖಾಂತರ ಅವರದೇ ಆದಂಥ ಒಂದು ನೇತಾರರ ಗುಂಪಿನೊಂದಿಗೆ ಇವತ್ತು ಆ ಕ್ರೀಡಾಂಗಣ, ಕುಸ್ತಿ ಕ್ರೀಡಾಂಗಣ ತುಂಬಿ ತುಳ್ಕಾಕತೈತಿ. ಜನ ಹೆಂಗೆ ಕೂಡ್ಯಾರ. ಹಂಗಾದ್ರೆ ಅಲ್ಲಿ ಜಗದೀಶ್ ಶೆಟ್ಟರ್ಗೆ ಪ್ಲಸ್ ಅಂತ ತೋರ್ಸಾಕತೈತಲ್ರಿ. ದಿನೇ ದಿನೇ ಕಾವೇರಾಕತೈತ್ರಿ. ಇನ್ನು ನಾಮಪತ್ರ ಸಲ್ಲಿಕೆ ಆಯಿತು, ಇನ್ನು ನಾಮಪತ್ರ ಸಲ್ಲಿಕೆ ಮತ್ತೊಮ್ಮೆ ಮಾಡ್ತಾರ. ಮೂರು ಮೂರು ಸಟ್ಟಿನಾಗ ಮಾಡಾಕತ್ತಾರ್ರಿ. ಅಂದ್ರೆ ಎಲ್ಲರಿಗೂ ಎಲ್ಲೆಲ್ಲಿ ರಿಜೆಕ್ಟ್ ಗಿಜೆಕ್ಟ್ ಆದಿತ್ತು ಅಂತೇಳಿ ಭಯ ಐತಿ. ಅದರ ಸಲುವಾಗಿ ಮೂರು ಮೂರು ಸಾರಿ ನಾಮಪತ್ರ ಸಲ್ಸಾಕತ್ತಾರ. ಆ ನಾಮಪತ್ರ ಅಸಿಂಧು ಮತ್ತು ಸಿಂಧು ಆದ ತಕ್ಷಣ ಅಖಾಡಕ್ಕೆ ಇಳಿತಾರ. ಅಖಾಡಕ್ಕೆ ಇಳಿದ ಮೇಲೆ ಬೆಳಗಾವಿ ಲೋಕಸಭಾದಾಗ ಈಗ ರಣರಂಗ ಮತ್ತು ಕಹಳೆ ಬಹಳ ಜೋರು ನಡೆದೈತ್ರಿ. ಇಲ್ಲಿ ನಿರ್ಣಾಯಕ ಹಂತ ತಲುಪೋದು ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಕುತ್ತಲ್ಲಿನ ಆಟ ಆಡುವಂಥ ವ್ಯಕ್ತಿ. ಎಲ್ಲಿ ಹಲೋ ಅಂದ ತಕ್ಷಣ ಅಲ್ಲಿ ಅಭಿಮಾನಿಗಳು ಯಾವ ರೀತಿ ತನ್ನ ಸೈನ್ಯವನ್ನು ಇನ್ನು ಇದೇ ಬೆಳಗಾವಿ ಲೋಕಸಭಾದ ಅಲ್ಲಿ ನುಗ್ಗಿಸ್ತಾನ, ಯಾವ ರೀತಿ ರಣತಂತ್ರಗಳನ್ನ ಹೆಣೀತಾನ ಹಿರಿಯ ರಾಜಕಾರಣಿ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿಗಳ ಅಭಿಮಾನಿಗಳು ಭಾಳ ಅದಾರ, ಆ ಕುಟುಂಬದ ಮೇಲೆ ಪ್ರೀತಿನೂ ಐತಿ. ಆದರೆ ಹಿರಿಯಣ್ಣನ ಮಾತು ಯಾರ ಮೀರುವುದಿಲ್ಲ. ರಮೇಶ್ ಜಾರಕಿಹೊಳಿ ಯಾವ ರಣತಂತ್ರ ಹೆಣಿತಾರೆ ಇನ್ನು ನೋಡ್ತೀರಿ ಕಾದು. ಈ ವ್ಯಕ್ತಿ ಗುಡುಗಿದಂದ್ರೆ ಮುಗೀತ್ರಿ. ಮಾಡಿದ್ದನ ಸಾಧನೆ, ಹಠಮಾರಿತನ ಬಿಡಂಗಿಲ್ಲ. ಹಠ ಸಾಧನೆ ಮಾಡಿ ಅನೇಕ ಇತಿಹಾಸಗಳನ್ನು ನಿರ್ಮಾಣ ಮಾಡಿದ ನಿಮಗೆ ಗೊತ್ತೈತಿರಲ್ಲ. ಹಂಗಾದ್ರೆ ಯೂಟ್ಯೂಬ್ದಾಗ ಜವಾರಿ ಕಡಕ ಜವಾರಿ ಕಾಕಾನ ಚಾನಲ್ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ. ಹಂಗಾದ್ರೆ ರಮೇಶ್ ಜಾರಕಿಹೊಳಿ ಗುಡುಗಿದ್ದು ಅಲ್ಲಿ ಸೇರಿದ ಜನಸ್ತೋಮದ ದೃಶ್ಯಗಳನ್ನ ಹಾಕಾಕತ್ತೀನಿ ನೋಡ್ರಿ. ಲೈಕ್ ಮತ್ತು ಶೇರ್ ಮಾಡ್ರಿ, ಪ್ರತಿ ಮನೆ ಮನೆ ಮುಟ್ಟಬೇಕು ಈ ವಿಡಿಯೋ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.